ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕೋಸ್ಕರ ವಂದಿಸುತ್ತಾ ಕೆಳಕಂಡ ಸಾರ್ವಜನಿಕ ಮಹತ್ವದ ವಿಷಯವನ್ನು ಈ ಶೂನ್ಯವೇಳೆಯಲ್ಲಿ ಪ್ರಸ್ತಾವನೆ ಮಾಡಲಿಕ್ಕೆ ಬಯಸುತ್ತೇನೆ. ರಾಜ್ಯದಲ್ಲಿ ಡೆಂಗು ರುದ್ರನ ವರ್ತನೆ ಹಿನ್ನೆಲೆಯಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿ ಘೋಷಿಸುವಂತೆ ಒತ್ತಾಯಿಸಿ ಕೇಳು ಬರ್ ಕೇಳಿಬರುತ್ತಿದೆ. ಆದರೆ ನೂರ ಎಂಟು ಆಂಬುಲೆನ್ಸ್ ಸೇವೆ ಒದಗಿಸುವ ಟೆಂಡರ್ ರದ್ದಾಗಿ ಏಳು ವರ್ಷ ಕಳೆದರೂ ಈವರೆಗೂ ಹೊಸಬರಿಗೆ ಟೆಂಡರ್ ನೀಡಲು ಆರೋಗ್ಯ ಇಲಾಖೆಗೆ ಸಾಧ್ಯವಾಗಿಲ್ಲ. ಇದು ತುರ್ತು ಆರೋಗ್ಯ ಸೇವೆಗಳ ಬಗ್ಗಿನ ವಿಳಂಬ ಧೋರಣೆಯ ಧೋರಣೆಯ ತೋರುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಸೂಚನೆ: ನೂತನ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಬಳಕೆ ಆಂಬುಲೆನ್ಸ್ ಸೇವೆಯಲ್ಲಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ಇಪ್ಪತ್ತೆರಡರಂದು ತಾಂತ್ರಿಕ ಸಲಹಾ ಸಮಿತಿ ನೇಮಿಸಲಾಗಿತ್ತು. ಈ ತಾಂತ್ರಿಕ ಸಲಹಾ ಸಮಿತಿ ವರದಿ ನೀಡಿ ತಿಂಗಳಾದರೂ ತಿಂಗಳು ಕಳೆದರೂ ಸಹ ಈವರೆಗೂ ಟೆಂಡರ್ ಕರೆಯಲು ಉನ್ನತ ಮಟ್ಟದ ಸಮಿತಿ ಒಪ್ಪಿಗೆ ನೀಡಿಲ್ಲ. ಹೀಗಾಗಿ ಆಂಬುಲೆನ್ಸ್ ಸೇವೆಗೆ ಹಿಡಿದಿರುವ ಗ್ರಹಣ ಮುಂದುವರಿಯುತ್ತದೆ. ರಾಜ್ಯದಲ್ಲಿ ತುರ್ತು ಅನಾರೋಗ್ಯ ಸಂದರ್ಭಗಳಲ್ಲಿ ಆರೋಗ್ಯ ಕವಚ ಆಂಬುಲೆನ್ಸ್ ಸೇವೆ ಒದಗಿಸಲು ಎರಡು ಸಾವಿರದ ಏಳರಲ್ಲಿ ಟೆಂಡರ್ ಪಡೆದಿದ್ದ ಜಿವಿಕೆಯ ಸಂಸ್ಥೆಯು ಗುತ್ತಿಗೆಯನ್ನು ಅಸಮರ್ಪಕ ಸೇವೆ ಹಾಗೂ ನಿಯಮ ಉಲ್ಲಂಘನೆ ಕಾರಣ ನೀಡಿ ಕಾರಣ ನೀಡಿ ಎರಡು ಸಾವಿರದ ಹದಿನೇಳರಲ್ಲಿ ಟೆಂಡರ್ ರದ್ದುಪಡಿಸಿತ್ತು. ಜಿವಿಕೆ ಇಎಂಆರ್ಇ ಸಂಸ್ಥೆಯ ವಿಳಂಬ ಸೇವೆ, J G V S G V S ಅಳವಡಿಸಿ ಇ ಪಿ ಎಸ್
ಜಿ ಪಿ ಎಸ್ ಅಪ್ಪ ಅದು.
ಅಳವಡಿಸಿ ಮಾಡಿ ಅಳವಡಿಸಿ ಮಾಡಿದಿರುವುದು, ಸಿಬ್ಬಂದಿಯ ನಿರ್ವಹಣೆ ವೈಫಲ್ಯ ಸೇರಿದಂತೆ ಟೆಂಡರ್ ಷರತ್ತುಗಳನ್ನು ಉಲ್ಲಂಘಿಸಿದೆ ಎಂಬ ಕಾರಣಕ್ಕಾಗಿ ಟೆಂಡರ್ ರದ್ದುಪಡಿಸಲಾಗಿತ್ತು. ಬಳಿಕ ಅದರಾದ ನಂತರ ಮೂರು ಬಾರಿ ಟೆಂಡರ್ ಕರೆದಿದ್ದರೂ ಯಾರೊಬ್ಬರೂ ಭಾಗವಹಿಸಿರುವುದಿಲ್ಲ. ಹೀಗಾಗಿ ಎರಡು ಸಾವಿರದ ಹತ್ತೊಂಬತ್ತರ ಹತ್ತೊಂಬತ್ತರಲ್ಲಿ ಜಿವಿಕೆ ಹಾಗೂ ತುರ್ತು ಗ್ರೀನ್ ಹೆಲ್ಪ್ ಹೆಲ್ತ್ ಜೊತೆ ಒಡಂಬಡಿಕೆ ಆಧಾರದ ಮೇಲೆ ಆಂಬುಲೆನ್ಸ್ ಸೇವೆಯ ನೀಡಲಾಗಿರುತ್ತದೆ. ಆದರೆ ಏಳು ವರ್ಷದಿಂದ ಅಧಿಕೃತ ಟೆಂಡರ್ ಪಡೆದಿದ್ದರೂ ಪಡೆದಿರುವ ಆಂಬುಲೆನ್ಸ್ ಸೇವೆ ಸೇವೆದಾರರ ಸಂಸ್ಥೆ ಇಲ್ಲದಂತಾಗಿದೆ. ಅದರಿಂದ ಆಂಬುಲೆನ್ಸ್ ಸೇವೆಯಲ್ಲಿ ಸತತವಾಗಿ ಸತತವಾಗಿ ಮುಂದುವರೆದು ನೂರ ಎಂಟು ಆಂಬುಲೆನ್ಸ್ನ ಸೇವೆ ಕುರಿತು ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗಿನ ಪ್ರಕರಣಗಳ ಬಗ್ಗೆ ಸಿಎಜಿ ವರದಿ ಸಲ್ಲಿಸಿದ್ದು, ಶೇಕಡ ಅರವತ್ತರಷ್ಟು ಎಮರ್ಜೆನ್ಸಿ ಪ್ರಕರಣಗಳಲ್ಲಿ ನೂರ ಎಂಟು ಆಂಬುಲೆನ್ಸ್ ಸೇವೆ ನಿಗದಿತ ಸಮಯಕ್ಕೆ ದೊರೆಯೋದಿಲ್ಲ ಮತ್ತು ಐವತ್ತೊಂದು ಲಕ್ಷ ಎಮರ್ಜೆನ್ಸಿ ಪ್ರಕರಣಗಳಲ್ಲಿ ನಲವತ್ತೊಂದು ಪಾಯಿಂಟ್ ಒಂಬತ್ತು ಲಕ್ಷ ಮಾತ್ರ ಆಂಬುಲೆನ್ಸ್ ನಿಯೋಜನೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಟೆಂಡರ್ ರದ್ದುಪಡಿಸಿ ಬೇರೆ ಕಂಪನಿಗಳಿಗೆ ನೀಡಲು ನಿರ್ಧರಿಸಲಾಗಿತ್ತು. ಆದರೆ ಒಡಂಬಡಿಕೆ ಆಧಾರದ ಮೇಲೆ ಏಳ್ನೂರ ನಲವತ್ತಾರು ಆಂಬುಲೆನ್ಸ್ ನಿರ್ವಹಿಸಲು ಅವಕಾಶ ನೀಡಲಾಗಿತ್ತು. ಆದರೆ ಒಡಂಬಡಿಕೆ ಮಾಡಿಕೊಂಡಿರುವ ಸಂಸ್ಥೆಯ ಸರ್ಕಾರ ಕಾಲಕಾಲಕ್ಕೆ ವೇತನ ನೀಡುತ್ತಿರು ನೀಡುತ್ತಿದ್ದರೂ ಸಿಬ್ಬಂದಿಗೆ ನೀಡುತ್ತಿಲ್ಲ. ಗುತ್ತಿ ಗುತ್ತಿಗೆ ಜತೆಗೆ ಸರ್ಕಾರ ಆಸ್ಪತ್ರೆ ಬ ಬದಲಿಗೆ ಖಾಸಗಿ ಆಸ್ಪತ್ರೆಗೆ ರೋಗಿಯನ್ನು ಕರೆದುಕೊಂಡು ಹೋಗುತ್ತಿದ್ದರು. ರೋಗಿಯ ರೋಗಿಯ ಬಳ ಹಣ ಪಡೆದಿರುವ ಪಡೆದುತ್ತಿರುವ ಸೇರಿದಂತೆ ಹಲವು ಸಮಸ್ಯೆಗಳ ಇದ್ದರೂ ಸಹ ಪರಿಹಾರ ಕಂಡುಕೊಂಡಿಲ್ಲ. ಅದರಿಂದ ಈ ಒಂದು ನಿಟ್ಟಿನಲ್ಲಿ ತುರ್ತಾಗಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಸರ್ಕಾರವನ್ನು ಆಗ್ರಹಿಸುತ್ತೇನೆ.
ಸಭಾಪತಿಗಳೇ, ಸಂಬಂಧಪಟ್ಟ ಸಚಿವರಿಂದ ಉತ್ತರ ಒದಗಿಸಲಾಗುವುದು.
ಸಭಾಪತಿಗಳೇ, ದಯಮಾಡಿ ಒಂದೇ ನಿಮಿಷ ಒಂದೇ ನಿಮಿಷ ನೋಡಿ.
ಚಲವಾದಿ ನಾರಾಯಣ ಸ್ವಾಮಿ. ಇದರ ಭಾಷಣ ಮಾಡಂಗಿಲ್ಲ, ಭಾಷಣ ಮಾಡಂಗಿಲ್ಲ.
ಈ ಹಿಂದೆ ಎರಡು ಅಧಿವೇಶನ ಹೋದ ವಾರ ಕೇಳಿರತಕ್ಕಂತೆ ಜೀರೋ ಅವರ್ ಪ್ರಶ್ನೆ ಇವತ್ತಿಂದು ಉತ್ತರನೇ ಬರಲ್ಲ.
ಚಲವಾದಿ ನಾರಾಯಣ ಸ್ವಾಮಿ
ಯಾಕೋಸ್ಕರ ನಾವು ಪ್ರಶ್ನೆ ಕೇಳಬೇಕು ಹೇಳ್ಬಿಡ್ಲಿ ಸಭಾನಾಯಕರು.
ಉತ್ತರ ಕೊಡತ್ತೆ.
ಮಂತ್ರಿಗಳು ಬೆಳಿಗ್ಗೆ ಕೂತಿರ್ತಾರೆ, ಈಗ ಕೂತಿರಲ್ಲ, ಉತ್ತರನೂ ಸಿಗಲ್ಲ.
ನಮೋಸಿ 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 ಉತ್ತರ ಕೊಡಿಸಿ ಬೇಗ.
ಏನಂತ ಹೇಳ್ಬೇಕು ಹೇಳಿ? ಯಾವಾಗ ಕೊಡ್ತೀರಾ ಹೇಳ್ಬಿಡ್ಲಿ ಸಭಾಪತಿಗಳ. ಇದು ಎಮರ್ಜೆನ್ಸಿ ಇದೆ. ಇವತ್ತು ಆರೋಗ್ಯ ಪರಿಸ್ಥಿತಿ ಡೆಂಗು ಅನ್ನೋದು ಎಷ್ಟು ರುದ್ರ ತಾಂಡವ ಆಡ್ತಾ ಇದೆ ಎಲ್ಲ ತಮ್ಗೆ ಗೊತ್ತಿದೆ.
ಕೊಡಿಸ್ತೀನಿ ಕೊಡಿಸ್ತೀನಿ ಕೊಡಿಸ್ತೀನಿ, ಬೇರೆ ಕರೆದೀನಿ ಬಿಡ. ಆಯ್ತು,
ಯಾವಾಗ ಉತ್ತರ ಕೊಡ್ತಾರೆ ಹೇಳ್ಬಿಡ್ಲಿ.
ಇಲ್ಲ ಅದನ್ನ ಹೇಳಕ್ ಬರೋದು ಆಮೇಲೆ ಆದಷ್ಟು ಬೇಗನೆ ಕೊಡ್ತೀನಿ.
ಇನ್ನು ಟೂ ಡೇಸ್ ಅಲ್ಲಿ ಸದನ ಮುಗೀತದೆ. ಯಾವಾಗ ಕೊಡ್ತೀರಾ ಹೇಳಿ ಸಭಾನಾಯಕರೇ?
ಏಯ್, ಯಾವಾಗ ಗೊರಿ ಕೇಳ್ತೀನಿ, ಕೊಡಿಸ್ನಂತೆ, ಬೇಗ ಕೊಡ್ತೀರಿ ಇವ್ರ ಸಭಾನಾಯಕರೇ, ಸಭಾನಾಯಕರೇ ಆದಷ್ಟು ಬೇಗ ಕೊಡ್ಸ್ರಿ.
ಹೋದ ವಾರದ್ದು ಬಂದಿಲ್ಲ.
ಹೇಳಿ ಗೊತ್ತಾಯ್ತು ಸರ್, ತರಿಸಿಕೊಡ್ತೀನಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ
ಇಲ್ಲಾಂದ್ರೆ ಪ್ರಶ್ನೆ ಕೇಳಬೇಡಿನೇ ಕೇಳೋದಿಲ್ಲ.
ನಮಸ್ತೆ.
ಮಾನ್ಯ ಅಧ್ಯಕ್ಷರೇ, ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.